ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಇಬ್ರಿಯರಿಗೆ ಬರೆದ ಪತ್ರ 10ನೇ ಅಧ್ಯಾಯ ವಚನ 35-36. ಆ ದೃಢ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ, ಅದರ ಪ್ರತಿಫಲ ಮಹತ್ತರವಾದುದು. ದೃಢವಾದ ನಂಬಿಕೆ ಅಂದರೆ ಅಚಲವಾದ ವಿಶ್ವಾಸ, ಶ್ರೇಷ್ಠವಾದ ವಿಶ್ವಾಸ, ಅಗಾಧವಾದ ವಿಶ್ವಾಸ. ಅದನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ನಿಮ್ಮ ವಿಶ್ವಾಸಕ್ಕೆ ತಕ್ಕ ಪ್ರತಿಫಲ ಉಂಟು. ಆ ವಿಶ್ವಾಸದ ಮೂಲಕ ದೊರಕುವ ಪ್ರತಿಫಲ ಮಹತ್ತರವಾದದಾಗಿರುತ್ತದೆ. ಕಾರಣ, ನಮ್ಮ ವಿಶ್ವಾಸವನ್ನ ಪರಿಶೋಧನೆ ಮಾಡಲು ಕಷ್ಟಗಳು, ಸಂಕಟಗಳು, ಇಕ್ಕಟ್ಟು ಬಿಕ್ಕಟ್ಟು, ರೋಗಬಾಧೆ, ಸಾಲ, ಈ ಪ್ರಪಂಚದ ನಾನಾ ವಿಧವಾದ ಸಮಸ್ಯೆಗಳು ನಮಗೆ ಎದುರಾದರೂ ಸಹ ನಮ್ಮಲ್ಲಿ ವಿಶ್ವಾಸ ಮಾತ್ರ ಅಚಲವಾಗಿರಬೇಕು. ಆ ದೃಢವಾದ ವಿಶ್ವಾಸ ನಮ್ಮಲ್ಲಿದ್ದಾಗ ಅದಕ್ಕೆ ದೊಡ್ಡ ಪ್ರತಿಫಲ ಉಂಟು. ದೇವರ ಚಿತ್ತ ನೆರವೇರಿಸಿ ಅವರು ವಾಗ್ದಾನ ಮಾಡಿರುವುದನ್ನು ನಾವು ಪಡೆದುಕೊಳ್ಳುವಂತೆ ದೃಢ ಮನಸ್ಕರಾಗಿರಬೇಕು. ಇಲ್ಲಿ ವಿಶ್ವಾಸ ಮತ್ತು ದೃಢ ಮನಸ್ಸು. ದೇವರ ಒಂದು ಚಿತ್ತ ಇದೆ ಅಲ್ವಾ? ದೇವರು ನಮಗೆ ಅನೇಕ ವಾಕ್ಯಗಳನ್ನ ವಾಗ್ದಾನವಾಗಿ ಕೊಟ್ಟಿದ್ದಾರೆ. ಆ ವಾಗ್ದಾನಗಳು ಇನ್ನೂ ನಮ್ಮಲ್ಲಿ ನೆರವೇರಲಿಲ್ಲವಲ್ಲ ಎಂದು ನಾವು ಕಳವಳಗೊಳ್ಳದೆ ದೇವರ ವಾಗ್ದಾನ ನಮ್ಮಲ್ಲಿ ನೆರವೇರುವವರೆಗೂ ದೃಢ ಮನಸ್ಕರಾಗಿರಬೇಕು. ಆ ವಾಗ್ದಾನವನ್ನ ನಾವು ವಿಶ್ವಾಸ ಮಾಡಿದ್ದೇವೆ. ವಿಶ್ವಾಸ ಮತ್ತು ದೃಢ ಮನಸ್ಸು. ದೃಢ ಮನಸ್ಸು ಅಂದ್ರೇನು? ತಾಳ್ಮೆ, ಸಹನೆ, ಸೈರಣೆ. ಮನಸ್ಸು ಸೋತು ಹೋಗಬಾರದು, ಮನಸ್ಸು ಚಂಚಲರಾಗಬಾರದು. ಆಗ ಅದರಿಂದ ದೊರಕುವ ಪ್ರತಿಫಲ ದೊಡ್ಡದಾಗಿರುತ್ತದೆ. ಒಂದೊಮ್ಮೆ ವಿಶ್ವಾಸವಿದ್ದು ನಮ್ಮಲ್ಲಿ ತಾಳ್ಮೆ ಇಲ್ಲ ಅಂದ್ರೆ ಆ ದೇವರ ಚಿತ್ತ ನಮ್ಮಲ್ಲಿ ನೆರವೇರದೆ ಬೇರೆ ಒಂದು ಟ್ರ್ಯಾಕ್ ನಾವೇ ತಗೊಳ್ತೀವಿ. ಉದಾಹರಣೆಗೆ ನೋಡಿ, ಅಬ್ರಹಾಮನಿಗೆ ದೇವರು ಹೇಳಿದ್ದರು, ನಿನಗೊಬ್ಬ ಸಂತತಿಯನ್ನ ಕೊಡುತ್ತೇನೆ ನಾನು ಎಂಬುದಾಗಿ. ಆತ ದೇವರು ನನಗೆ ಸಂತತಿ ಕೊಡುತ್ತಾರೆ ಎಂದು ವಿಶ್ವಾಸ ಮಾಡಿದ್ದ, ಸಾರಳಿಗೂ ಹೇಳಿದ್ದ. ಆದರೆ ಸಾರಳಿಗೆ ತಾಳ್ಮೆ ಇರಲಿಲ್ಲ. ಆಕೆ ಸಹನೆಯಿಂದ ವೆಯ್ಟ್ ಮಾಡ್ಲಿಲ್ಲ. ದೇವರು ಹೇಳಿದ್ದಾರೆ ಕೊಡ್ತೀನಿ ಅಂತ. ಅದಕ್ಕಾಗಿ ಪ್ರವಾದಿ ಹಬಕ್ಕೂಕನ ಗ್ರಂಥದಲ್ಲಿ ನಾವು ನೋಡುತ್ತೇವೆ, ದೇವರು ವಾಗ್ದಾನ ಮಾಡಿದ್ದನ್ನ ನೆರವೇರಿಸಿಯೇ ತೀರುವರು, ತಡವಾದರು ಕಾದಿರು, ಅದು ಮೋಸ ಮಾಡದು, ತಾಳ್ಮೆಯಿಂದಿರು ಎಂಬಂತೆ. ಸೊ ಅಬ್ರಹಾಮ ಕಾದಿದ್ದ, ಆದರೆ ಸಾರಳಿಗೆ ಅಷ್ಟು ತಾಳ್ಮೆ ಇಲ್ಲದ ಕಾರಣ ಆಕೆ ಏನು ಮಾಡಿದ್ಲು, ದೇವರು ಮಗುನ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಅವ್ರು ಕೊಟ್ಟೇ ಕೊಡ್ತಾರೆ, ಒಂದ್ ಕೆಲ್ಸ ಮಾಡು, ನನ್ನಿಂದ ಮಕ್ಕಳನ್ನ ಹೆರುವ ಆ ಶಕ್ತಿ ನನಗಿಲ್ಲ, ನನಗಿರುವ ದಾಸಿ ಹಾಗರಳಿದ್ದಾಳಲ್ಲ, ಅವಳಿಂದಾದ್ರೂ ಮಗು ಆಗಲಿ ಎಂದು ಆಕೆ ಆ ತಾಳ್ಮೆಯನ್ನು ಕಳೆದುಕೊಂಡ ಕಾರಣ ದೇವರ ವಾಗ್ದಾನ ನೆರವೇರುತ್ತದೆ, ಆದರೆ ತಾಳ್ಮೆ ಇಲ್ಲದ ಕಾರಣ ಆಕೆ ಹಾಗರಳನ್ನ ಅಬ್ರಹಾಮನಿಗೆ ಹೆಂಡತಿಯಾಗಿ ಕೊಟ್ಟಳು. ಇದರ ಪರಿಣಾಮ ನಮ್ಮೆಲ್ಲರಿಗೂ ಗೊತ್ತು, ಹೌದಲ್ವಾ? ಇದರ ಪರಿಣಾಮ ಏನು? ದಾಸಿಯಾದ ಹಾಗರಳಿಗೆ ಇಷ್ಮಾಯೇಲನು ಜನಿಸಿದ. ಇಷ್ಮಾಯೇಲನನ್ನು ನೋಡಿ ಸಾರಳು ಕುಪಿತಗೊಂಡಳು. ಅಲ್ಲಿ ಜಗಳ, ಹೊಟ್ಟೆಕಿಚ್ಚು, ಭಿನ್ನಾಭಿಪ್ರಾಯ. ಕೊನೆಗೆ ಅಬ್ರಹಾಮ ಹೆಂಡತಿಯ ಮಾತಿಗೆ ಸೋತ ಕಾರಣ ತಾಯಿ ಮತ್ತು ಮಗುವನ್ನ ಮನೆಯಿಂದ ಬೇರೆ ಓಡಿಸಬೇಕಾದ ಪರಿಸ್ಥಿತಿ ಬಂತು. ಹೌದಲ್ವಾ? ಮತ್ತೆ ದೇವರ ಕಡೆ ತಿರುಗಿದ. ಮತ್ತೆ ದೇವರ ಕಡೆ ತಿರುಗಿದಾಗ ದೇವರು ಹೇಳಿದ್ರು, ನಾನು ನಿನಗೆ ಹೇಳಿದ್ದೇನಲ್ಲವೇ, ಪರರಿಂದ ಅಲ್ಲ, ನಿನ್ನ ಸಂತತಿ, ನಿನ್ನ ಮೂಲಕ ಹುಟ್ಟುವ ಸಂತತಿ. ಸಾರಳಾದರೂ ಧರ್ಮಪತ್ನಿ, ದಾಸಿ ಹಾಗರಳು. ಆದ ಕಾರಣ ಅದರ ನಂತರ ಮತ್ತೆ ಇವರು ವಿಶ್ವಾಸದಲ್ಲಿ ತಾಳ್ಮೆಯಿಂದ ಇದ್ದ ಕಾರಣ ಸಾರಳಲ್ಲಿ ಈಸಾಕನು ಜನಿಸಿದ. ಅಂದ್ರೆ ಇದರಲ್ಲಿ ನಾವು ನೋಡುವುದೇನೆಂದರೆ, ದೇವರ ವಾಗ್ದಾನ ನಮ್ಮಲ್ಲಿ ನೆರವೇರುವವರೆಗೂ ತಾಳ್ಮೆಯಿಂದ ಕಾದಿರಬೇಕು. ಈಗ ರೈತ ಭೂಮಿಯನ್ನ ಹಸನು ಮಾಡಿ ಬೀಜವನ್ನ ಬಿತ್ತನೆ ಮಾಡ್ತಾನೆ, ಮಳೆಗಾಗಿ ಕಾದು ನಿಂತಿರ್ತಾನೆ. ಅವನಿಗೆ ಒಂದು ನಂಬಿಕೆ ಉಂಟು, ಮಳೆ ಸಕಾಲದಲ್ಲಿ ಬಂದೇ ಬರುತ್ತೆ, ತಾನು ಹಾಕಿದ ಬೀಜ ಪೈರು ಒಡೆದು ಅದು ಮೊಳೆತು ಸಸಿಯಾಗಿ ಫಲ ಸಿಗುತ್ತದೆ ಎಂದು ನಂಬಿ ನಿರೀಕ್ಷೆ ಮಾಡಿ ತಾಳ್ಮೆಯಿಂದ ಇರುವ ಕಾರಣ ತಕ್ಕ ಕಾಲದಲ್ಲಿ ಅವನು ಬೆಳೆಯನ್ನ ಕೊಯ್ಯುತ್ತಾನೆ. ಒಂದೊಮ್ಮೆ ನಾನು ಬೀಜ ಹಾಕ್ದೆ, ಇನ್ನು ಬೀಜ ಮೊಳಕೆ ಬಂದಿಲ್ಲ, ಮೊಳಕೆ ಬಂದಿಲ್ಲ, ನೋಡೋಣ ನೋಡೋಣ ಅಂತ ಅದನ್ನ ಅವಾಗವಾಗ ಕೆದಕ್ತಾ ಇದ್ರೆ, ಕೆಣಕ್ತಾ ಇದ್ರೆ ಆ ಬೀಜ ನಷ್ಟವಾಗಿ ಹೋಗುತ್ತದೆ. ದೇವರ ವಾಕ್ಯ ಎಂಬ ವಿಶ್ವಾಸದ ಬೀಜ ನಮ್ಮಲ್ಲಿ ಬಿತ್ತನೆಯಾಗಿರುವಾಗ ತಾಳ್ಮೆಯಿಂದ ಇರಬೇಕು. ಅದು ತಡವಾದರೂ ಅದು ನೆರವೇರಿಯೇ ತೀರುವುದು, ಅದು ಮೋಸ ಮಾಡದು ಎಂಬುದಾಗಿ. ಅದಕ್ಕಾಗಿ ಯೋಬನ ತಾಳ್ಮೆಯನ್ನು ನೀವು ನೋಡಲಿಲ್ಲವೇ? ಯೋಬ ವಿಶ್ವಾಸ ಮಾಡಿದ್ದ. ನಾನು ಬರಿಗೈಯಲ್ಲಿ ಬಂದೆ, ಬರಿಗೈಯಲ್ಲಿ ಹೋದೆ, ದೇವರೇ ಕೊಟ್ಟರು, ದೇವರ ನಾಮಕ್ಕೆ ಸ್ತೋತ್ರ ಎಂದು ವಿಶ್ವಾಸವನ್ನ ಅರಿಕೆ ಮಾಡಿದ. ನಾನು ಈ ಜೀವಲೋಕದಲ್ಲಿದ್ದೇ ದೇವರ ಮಹಿಮೆಯನ್ನ ಕಾಣುವೆ ಎಂದು ನಂಬಿದ್ದ. ಬೇರೆಯವರ ಕಣ್ಣುಗಳಿಂದಲ್ಲ, ನನ್ನ ಕಣ್ಣುಗಳಿಂದಲೇ ಆ ರಕ್ಷಕನನ್ನ ನೋಡುತ್ತೇನೆ ಎಂದ. ಅವನು ನಂಬಿದ್ದ, ನಂಬಿದ್ದ, ನಂಬಿದ್ದ. ಹೆಂಡತಿ ಸಹ ದೂಷಣೆ ಮಾಡಿದ್ಲು, ನೀನು ಏನಕಯ್ಯ ಬದುಕಿದ್ಯಾ, ಸತ್ತೋಗು, ನೀನು ಬದುಕಿರುವುದಕ್ಕಿಂತ ಸಾಯುವುದೇ ಲೇಸು ಎಂದು. ಅಯ್ಯೋ, ಹೆಂಡತಿ ನನ್ನನ್ನ ದೂಷಣೆ ಮಾಡಿದ್ಲು, ನಾನ್ ಬದುಕೋದು ಬೇಡ, ಸತ್ತೋಗ್ತೀನಿ ಅಂತ ಅವನು ಸತ್ತೋದ್ನಾ? ಇಲ್ಲ, ಅವನು ತಾಳ್ಮೆಯಿಂದಿದ್ದ. ನನ್ನ ಪರವಾಗಿ ದೇವರು ನ್ಯಾಯ ಒದಗಿಸಿ ಕೊಡುತ್ತಾರೆ ಎಂದು. ಅವನ ತಾಳ್ಮೆಗೆ ತಕ್ಕ ಪ್ರತಿಫಲ ಅವನಿಗೆ ಎರಡು ಪಟ್ಟು ಮಹತ್ತರವಾದ ಆಶೀರ್ವಾದ. ಹೌದಲ್ವಾ? ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಯೋಬನ ತಾಳ್ಮೆಯನ್ನು ನೋಡಿ. ದೇವರು ದಯೆ ಮತ್ತು ಅನುಕಂಪ ಉಳ್ಳವರು, ತಾಳಿದವನು ಬಾಳಿಯಾನು ಎಂಬ ಗಾದೆ ನಿಮಗೆ ಗೊತ್ತುಂಟಲ್ಲವೇ ಎಂಬುದಾಗಿ. ಕರ್ತರಾದ ಯೇಸುವೆ ಸಮಯದಲ್ಲಿ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ನಾವು ಎಷ್ಟೋ ಧ್ಯಾನಕೂಟಗಳಲ್ಲಿ ಭಾಗವಹಿಸಿದೆವು, ಎಷ್ಟೋ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಆದರೂ ನಮಗೆ ಬೇಕಾದ ಆಶೀರ್ವಾದ ಇನ್ನೂ ಲಭಿಸುತ್ತಿಲ್ಲ ಎಂದು ನಿರಾಸೆಯಲ್ಲಿ ಕುಗ್ಗಿ ಹೋಗಿರಬಹುದು. ಇಂದು ಆ ಕಷ್ಟ ಸಂಕಟಗಳ ಮೂಲಕ ನಿಮ್ಮ ವಿಶ್ವಾಸ ಗಟ್ಟಿಯಾಗುತ್ತದೆ. ಚಿನ್ನವನ್ನ 7 ಸಾರಿ ಬೆಂಕಿಯಲ್ಲಿ ಹಾಕಿ ಪುಟವಿಟ್ಟಾಗ ಅದು ಪರಿಶುದ್ಧವಾಗಿ ಮಾರ್ಪಾಡಾಗುವ ರೀತಿಯಲ್ಲಿ ನಿಮ್ಮ ವಿಶ್ವಾಸವನ್ನು ಶೋಧನೆಗಳ ಮೂಲಕ, ಪ್ರಲೋಭನೆಗಳ ಮೂಲಕ ಪುಟವಿಡಲಾಗುತ್ತದೆ. ಆ ಸಮಯದಲ್ಲಿ ಭಯಪಡಬೇಡಿ. ತಡ ಮಾಡಿದರೂ ನಿನ್ನ ವಿಶ್ವಾಸದಂತೆ ನಿನಗಾಗುವುದು, ಧೈರ್ಯದಿಂದಿರು ಎಂಬಂತೆ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರಲ್ಲಿ ತಾಳ್ಮೆ, ಸಹನೆ, ಸೈರಣೆ, ದೇವರ ಅಗಾಧವಾದ ವಿಶ್ವಾಸ, ದೃಢ ವಿಶ್ವಾಸ, ದೃಢ ಮನಸ್ಸು ಅವರಲ್ಲಿ ಉಂಟಾಗಲಿ. ನನ್ನನ್ನು ಕರೆದ ದೇವರು ನಂಬಿಗಸ್ತರು, ಅವರು ನನ್ನ ಜೀವಿತದಲ್ಲಿ ಮಾಡಿದ ವಾಗ್ದಾನಗಳು ನೆರವೇರಿಯೇ ತೀರುವುದು. ಅದಕ್ಕೆ ನಾನು ನನ್ನ ಕುಟುಂಬ ಸಾಕ್ಷಿಯಾಗಿ ನಿಲ್ಲುವಂತೆ ದೇವರ ರೋಗ ಸೌಖ್ಯ, ಅದ್ಭುತ ಕಾರ್ಯ, ಸೂಚನಾ ಕಾರ್ಯಗಳು ಈ ಕುಟುಂಬದಲ್ಲಿ ಜರುಗಿ ಅವರ ದುಃಖ ಸಂತೋಷವಾಗಿ ಮಾರ್ಪಾಡಾಗಿ ನಿಮಗೆ ಸಾಕ್ಷಿಗಳಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.